Hi hello everybody, welcome to Vikas Commerce Tutorials. ಸ್ನೇಹಿತರೆ, ಇವತ್ತಿನ ಕೆಲಸ ಏನಪ್ಪ ಅಂದರೆ ನಾವು ಹಾಟ್ಸ್ ಕ್ವಶನ್ಸನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಎಚ್ ಒ ಟಿ ಎಸ್ ಅಂದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್. ಎಷ್ಟೋ ಜನ ಕಮೆಂಟ್ ಹಾಕ್ತಾ ಇದ್ರಿ ಸರ್ ಹಾಟ್ಸ್ ಕ್ವಶನ್ಸ್ ಮೇಲೆ ಆನ್ಸರ್ಸ್ಗಳನ್ನು ಮಾಡಿ ಅಂತೇಳಿ. ಸೊ ಹಾಗಾಗಿ ಇವತ್ತಿನ ಸೆಷನ್ನಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಈ ಮಾಡೆಲ್ ಕ್ವಶನ್ ಪೇಪರ್ ಒಂದು, ಎರಡು, ಮೂರು, ಆಮೇಲೆ ಆನ್ಯುವಲ್ ಎಕ್ಸಾಮ್ ಕ್ವಶನ್ ಪೇಪರ್ ಹೋದ ವರ್ಷದ್ದು, ಈ ನಾಲ್ಕು ಕ್ವಶನ್ ಪೇಪರ್ಗಳಲ್ಲಿ ಹಾಟ್ಸ್ ಕ್ವಶನ್ಸ್ ಯಾವ್ಯಾವ ಬಂದವು ಅಂತೇಳಿ ಚರ್ಚೆ ಮಾಡ್ಕೊಂತ ಸಾಲ್ವ್ ಮಾಡ್ತಾ ಇದ್ದೀನಿ. ಇದು English medium as well as Kannada medium ಎರಡೂ ಮೀಡಿಯಂನಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಟ್ಸ್ ಕ್ವಶನ್ಸ್ ಎಲ್ಲಿ ಬರ್ತದೆ ಅಂದರೆ ಎರಡು ಹಾಟ್ಸ್ ಕ್ವಶನ್ಸ್ ಬರ್ತಾವ್ರಿ. ಒಂದು ಕ್ವಶನ್ ನಂಬರ್ ಟ್ವೆಂಟಿ ನೈನ್ ವ್ಯವಹಾರ ಪರಿಸರದ ಆಯಾಮಗಳ ಬಗ್ಗೆ, ಆಮೇಲೆ ಕ್ವಶನ್ ನಂಬರ್ ತರ್ಟಿ ತ್ರೀ ಹಣಕಾಸಿನ ನಿರ್ವಹಣೆ ಬಗ್ಗೆ. ಮೂರು ನಿರ್ಣಯಗಳದಾವ್ರಿ, ಹೂಡಿಕೆ ನಿರ್ಣಯ, ಲಾಭಾಂಶ ನಿರ್ಣಯ, ಹಣಕಾಸು ಒದಗಿಸುವಿಕೆಯ ನಿರ್ಣಯ. ಸೊ ಆ ಮೂರೂ ನಿರ್ಣಯಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಹಾಟ್ಸ್ ಅಲ್ಲಿ ಆಗಿರ್ತದೆ. Okay, so question number twenty nine and question number thirty is related with HOTS question. Twenty nine is from business environment and question number thirty three is from financial management. So will discuss all these questions in today's class. So subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ಸ್ಟಾಗ್ರಾಮ್, ವಾಟ್ಸ್ಆ್ಯಪ್ ಎಲ್ಲವೂ ಕೂಡ ನೀವು ಜಾಯ್ನ್ ಆಗ್ಬೋದು, ಟೆಲಿಗ್ರಾಮ್ ಜಾಯ್ನ್ ಆಗ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ. So let us start our today's session. Welcome to Vikas Commerce Tutorial. Okay ವಿದ್ಯಾರ್ಥಿಗಳೇ, ನಾವು ಇವತ್ತಿನ ಕ್ಲಾಸ್ನಲ್ಲಿ ಏನು ಮಾಡ್ತಾ ಇದ್ದೀವಪ್ಪ ಅಂದರೆ ಈ ಹಾಟ್ಸ್ ಕ್ವಶನ್ನ ನಿಮ್ಮ ಮುಂದೆ ತೊಗೊಂಡ್ಬರ್ತಾ ಇದ್ದೀನಿ. ಏನು ಹಾಟ್ಸ್ ಅಂದರೆ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸ್ ಅಂತ ಕರಿತೀವಿ. ಸೊ ಈ ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ಸನ್ನು ಯಾವ ರೀತಿ ಕ್ವಶನ್ ಮಾಡಬೇಕು? <clears throat> ಮೊದಲನೇದಾಗಿ ಹೇಳಬೇಕಂತಾದರೆ ಎರಡು ಚಾಪ್ಟರ್ಗಳ ಮೇಲೆ ಈ ಹಾಟ್ಸ್ ಪ್ರಶ್ನೆ ಅದ. ಒಂದು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಹಣಕಾಸಿನ ನಿರ್ವಹಣೆ, ಒಂಬತ್ತನೇ ಅಧ್ಯಾಯ. ಆಮೇಲೆ ಮತ್ತೊಂದು ಮೂರನೇ ಅಧ್ಯಾಯ ವ್ಯವಹಾರ ಪರಿಸರ, that is business environment. So ಆ ಚಾಪ್ಟರಿಂದ ನಿಮಗೆ ಒಂದು ಇದು ಕ್ವಶನ್ ಬರ್ತದೆ. ಯಾವುದಪ್ಪ ಅಂದರೆ ಹಾಟ್ಸ್ ಕ್ವಶನ್, ನಾಲ್ಕು ಮಾರ್ಕ್ಸಿನ ಹಾಟ್ಸ್ ಕ್ವಶನ್ಸ್. ಏಟ್ ಮಾರ್ಕ್ಸ್ನಲ್ಲಿ ಯಾವುದೇ ಹಾಟ್ಸ್ ಕ್ವಶನ್ ಇಲ್ಲ, ಓನ್ಲಿ ಫೋರ್ ಮಾರ್ಕ್ಸ್ನಲ್ಲಿ ಹಾಟ್ಸ್ ಕ್ವಶನ್ಸ್ ಮಾತ್ರ ಕಾಣ್ತೀವಿ. ಸೊ ವ್ಯವಹಾರ ಪರಿಸರದಲ್ಲಿ ಒಂದು ಹಾಟ್ಸ್ ಕ್ವಶನ್ಸ್, ಹಣಕಾಸಿನ ನಿರ್ವಹಣೆ, financial management and business environment, ಇದು ಎರಡು English medium as well as Kannada medium ಆಗಿರ್ತದೆ. ಸೊ ಹಾಟ್ಸ್ ಕ್ವಶನ್ಸ್ ಯಾವ ರೀತಿ ಸಾಲ್ವ್ ಮಾಡಬೇಕು, ಏನು ಎತ್ತ ಅಂತೇಳಿ ಇವತ್ತಿನ ಕ್ಲಾಸ್ನಲ್ಲಿ ನೋಡುವ. ಈಗ ಮೊದಲನೇದಾಗಿ ನಾನು ಮಾಡೆಲ್ ಕ್ವಶನ್ ಪೇಪರ್ ಒನ್ ಅಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಅಂತದ ನೋಡ್ರಿ. ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ದ್ವಿತೀಯ ಪಿ ಯು ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು, ಅಲ್ಲಿ ಬರುವಂತಹ HOTS post questions. HOTS question ನಿಮಗೆ ಕ್ವಶನ್ ನಂಬರ್ ಟ್ವೆಂಟಿ ನೈನ್ ನಲ್ಲಿ ಕಾಣ್ತದೆ. ಓಕೆನಾ? So question number twenty nine ಯಾವ್ದಪ್ಪ ಅಂದ್ರೆ ಇದು ವ್ಯವಹಾರ ಪರಿಸರಕ್ಕೆ ಸಂಬಂಧಪಟ್ಟಂತಹ ಒಂದು ಹಾಟ್ಸ್ ಕ್ವಶನ್ ಆಗಿರ್ತದೆ. ಹಾಟ್ಸ್ ಅಂದ್ರೆ ಏನು? ಇಂಡೈರೆಕ್ಟ್ ಕ್ವಶನ್ಸ್, ನೇರವಾಗಿ ಕೇಳಲ್ದೆ ಪರೋಕ್ಷವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದಾರೆ ಅವರು. ಸೊ ಇಲ್ಲಿ ಕ್ವಶನ್ ನೋಡ್ಕೊಂತ ಹೋಗುವ. ಸಂದಾಯ ಶುಲ್ಕ ಮತ್ತು ವಿದೇಶಿ ವಿನಿಮಯ ಮೀಸಲುಗಳಲ್ಲಿನ ಬದಲಾವಣೆಗಳು, ಇದಕ್ಕೆ ಸಂಬಂಧಿಸಿದ ವ್ಯವಹಾರ ಪರಿಸರದ ಆಯಾಮವನ್ನು ತಿಳಿಸಿ. ಸೊ ಇಲ್ಲಿ ಏನು ಕೇಳಕತ್ತ ನೋಡ್ರಿ, ಬಹಳ ಕೇರ್ಫುಲ್ ಆಗಿ ನೀವು ಓದಬೇಕು. ಅವ್ರು ಕೇಳ್ತಾ ಇರೋದು ಯಾವುದು? ಈ ಸಂದಾಯ ಶುಲ್ಕ ಮತ್ತು ವಿದೇಶಿ ವಿನಿಮಯ ಮೀಸಲುಗಳಲ್ಲಿನ ಬದಲಾವಣೆಗಳು. ಸೆಂಟೆನ್ಸನ್ನು ಪೂರ್ತಿ ಓದಬೇಕಾಗಿಲ್ಲ, ಕೆಲವೊಂದು ಪಾಯಿಂಟ್ಸ್ಗಳ ಆಧಾರದ ಮೇಲೆ ನಿಮ್ಗೆ ಗೊತ್ತಾಗಿಬಿಡ್ತದೆ ಯಾವುದು ಪರಿಸರ. ಮೊದಲನೇದಾಗಿ ಐದು ಪರಿಸರಗಳನ್ನು ಕಾಣ್ತೀವಿ: ಸಾಮಾಜಿಕ ಪರಿಸರ, ಆರ್ಥಿಕ ಪರಿಸರ, ತಾಂತ್ರಿಕ, ರಾಜಕೀಯ ಮತ್ತು ಕಾನೂನಾತ್ಮಕ. ಇಲ್ಲಿ ನೀವು ನೋಡಬಹುದು, ಇದೇನು ಬರ್ದಾರಪ್ಪ ಅಂದರೆ ವಿದೇಶಿ ವಿನಿಮಯ ಅಂತದ. ಯಾವುದು? ವಿದೇಶಿ ವಿನಿಮಯ, ಫಾರಿನ್ ಎಕ್ಸ್ಚೇಂಜ್. ಈ ವಿದೇಶಿ ವಿನಿಮಯ ಇಂಥವೆಲ್ಲವೂ ಕೂಡ ನೀವು ಎಕನಾಮಿಕ್ಸ್ ಚಾಪ್ಟರ್ನಲ್ಲಿ ನೋಡಿರ್ತೀರಿ, ಎಕನಾಮಿಕ್ಸ್ ಸಬ್ಜೆಕ್ಟ್ನಲ್ಲಿ. ಸೊ ಹಾಗಾಗಿ ಇದು ಯಾವುದು? ಆರ್ಥಿಕ ಪರಿಸರ. ಸೊ ಇದಕ್ಕೆ ಸಂಬಂಧಿಸಿದ ನೀವು ಆನ್ಸರ್ ಹೆಂಗೆ ಬರೀಬೇಕಪ್ಪ ಅಂದರೆ, ಇದಕ್ಕೆ ಸಂಬಂಧಿಸಿದ ವ್ಯವಹಾರ ಪರಿಸರವು ಆರ್ಥಿಕ ಪರಿಸರ ಅಂತ ಬರೀಬೇಕು. ಅದಾದ ನಂತರ ಅದರ ಮೇಲೆ ಒಂದು ಟಿಪ್ಪಣಿಯನ್ನು ಬರೆಯತಕ್ಕದ್ದು. ಓಕೆ, ಸೊ ಇಲ್ಲಿಗೆ ನಿಮ್ಗೆ ಇಪ್ಪತ್ತೊಂಬತ್ತನೇ ಕ್ವಶನ್ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಅಗೇನ್ ಅದೇ ಲೈನಲ್ಲಿ ನೋಡ್ಕೊತ ಹೋಗ್ತೀನಿ. ಮೂವತ್ತನೇ ಕ್ವಶನ್ ನೋಡ್ರಿ, ನಿರ್ವಹಣೆ ಸ್ವರೂಪ ಮತ್ತು ವ್ಯಾಪ್ತಿಯ ಮೇಲೆ ಬೆಳಕು ಚೆಲ್ಲುವ ಯೋಜಿಸುವಿಕೆ ಕಾರ್ಯದ ಲಕ್ಷಣ. ಅಂದ್ರೆ ಇದರ ಅರ್ಥ ಯೋಜಿಸುವಿಕೆ ಲಕ್ಷಣಕ್ಕೆ ಆಗತ್ತಾನ. ಮೂವತ್ತೊಂದನೇ ಕ್ವಶನ್ ನೋಡ್ರಿ, ಒಂದು ಸಂಸ್ಥೆಯಲ್ಲಿ ಹೊಸ ಸಿಬ್ಬಂದಿಗಳನ್ನು ಭರ್ತಿ ಮಾಡಲು ಯಾವ ನೇಮಕಾತಿಯ ಮೂಲ? ಇದು ಕೂಡ one of the HOTS question ಅಲ್ಲ, ಬಟ್ ಇಂಡೈರೆಕ್ಟ್ ಕ್ವಶನ್ ಅದ. ಏನ್ ಕೇಳಕತ್ತಾರಪ್ಪ ಅಂದ್ರೆ, ಒಂದು ಸಂಸ್ಥೆಯ ಹೊಸ ಸಿಬ್ಬಂದಿಗಳನ್ನ ಭರ್ತಿ ಮಾಡ್ಲಿಕ್ಕೆ ಯಾವ ನೇಮಕಾತಿ ಮೂಲ? ಎರಡು ಮೂಲಗಳದಾವ್ರಿ, ಒಂದು ಆಂತರಿಕ ಮೂಲ ಮತ್ತೊಂದು ಬಾಹ್ಯ ಮೂಲ. ಆಂತರಿಕ ಮೂಲ ಅಂದ್ರೆ ಸಂಸ್ಥೆಯ ಒಳಗಡೆ ಇರೋರನ್ನೇ ಆಯ್ಕೆ ಮಾಡ್ಕೊಳ್ಳೋದು. ಈಗ ಇದು ಹೊಸದದ, ಹೊಸ ಸಿಬ್ಬಂದಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಂತ ಹೇಳಕತ್ತಾರ. ಅಂದ್ರೆ ಆ, ನಮ್ಮ ಸಂಸ್ಥೆಯಲ್ಲಿ ಇದ್ದವರನ್ನ ಬಿಟ್ಟು ಬೇರೆಯವರನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಇದರ ಅರ್ಥ ಇದು ಬಾಹ್ಯ ಮೂಲ ಆಗ್ತದ. ಹಾಗಾಗಿ ಇದು ಬಾಹ್ಯ ಮೂಲ ಅಂತ ಬರಿಬೇಕು. ಅದಾದ ನಂತರ ಮುಂದೇನದಲ್ಲಿ ಆ ಮೂಲದ ಮೂರು ಅನುಕೂಲ. ಯಾವ ನೇಮಕಾತಿಯ ಮೂಲ? ಇದು ಬಾಹ್ಯ ಮೂಲ. ಇಷ್ಟು ಬರೆದ್ರು ಒಂದ್ ಮಾರ್ಕ್. ಆ ಮೂಲದ ಮೂರು ಅನುಕೂಲ ಅಂದ್ರೆ ಬಾಹ್ಯ ಮೂಲದ ಮೂರು ಅನುಕೂಲತೆಗಳನ್ನು ನೀವು ಬರಿಬೇಕು. ಓಕೆನಾ? In coming to question number thirty two, ಒಂದು ಉತ್ತಮ ನಿಯಂತ್ರಣ ವ್ಯವಸ್ಥೆ ಸಂಘಟನೆಗೆ ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಈ ಹೇಳಿಕೆಯನ್ನು ಯಾವುದಾದ್ರೂ ನಾಲ್ಕು ಅಂಶಗಳೊಂದಿಗೆ ಸಮರ್ಥಿಸಿ. ಸೊ ನಾಲ್ಕು ಅಂಶಗಳೊಂದಿಗೆ ಸಮರ್ಥಿಸಿ. ಯಾವ್ದ್ರ ಬಗ್ಗೆ? ನಿಯಂತ್ರಿಸುವ ಬಗ್ಗೆ ಏನೋ ಕೇಳಕತ್ತಾನು ನಿಮಗೀಗ ಪ್ರಶ್ನೆ. ನಿಯಂತ್ರಿಸುವಿಕೆ ಪ್ರಾಮುಖ್ಯತೆ ಬರಿಬೇಕು, ಅನುಕೂಲತೆ ಬರಿಬೇಕು, ಮಿತಿಗಳು ಬರಿಬೇಕು, ಹಂತಗಳು ಬರಿಬೇಕು ಅಂತ. ಇದೇನು ಕ್ವಶನ್ ಅದು ನೋಡ್ರಿ, ಸಹಾಯ ಮಾಡುತ್ತದೆ. ಸಹಾಯ ಅಂದಾಗ ನೀವು ಬರಿಬೇಕಾಗಿರೋದು ಪ್ರಾಮುಖ್ಯತೆಯನ್ನ ಬರಿಬೇಕ್ರಿ. ಓಕೆನಾ? Next coming to question number thirty three, ಇದು ಕೂಡ ಹಾಟ್ಸ್ ಕ್ವಶನ್ ಆಗಿರ್ತದೆ. ಕ್ವಶನ್ ನಂಬರ್ ಟ್ವೆಂಟಿ ನೈನ್ ಮತ್ತು question number thirty three. Twenty nine ವ್ಯವಹಾರ ಪರಿಸರಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆ. ಆಮೇಲೆ ಕ್ವಶನ್ ನಂಬರ್ ತರ್ಟಿ ತ್ರೀ ಹಣಕಾಸಿನ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಆಗಿರ್ತದೆ. ಸೊ ಹಣಕಾಸಿನ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಯಾವುದು? ಅಲ್ಲಿ ಯಾವ ನಿರ್ಣಯ ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದರ ಸಮಗ್ರ ಉದ್ದೇಶ? ವೆರಿ ಇಂಪಾರ್ಟೆಂಟ್. ಒಂದ ಒಂದು ಲೈನ್ದಾಗ ಅಥವಾ ಕೆಲವೊಂದು ಶಬ್ದಗಳ ಮೇಲೆ ನಿಮ್ಗೆ ಗೊತ್ತಾಗ್ಬಿಡ್ಬೇಕು ಆನ್ಸರ್. ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವ ಉದ್ದೇಶ ಯಾವ ನಿರ್ಣಯ ಅಂತ ಕೇಳಕತ್ತಾರೆ. ಷೇರುದಾರರ ಸಂಪತ್ತನ್ನು ಗರಿಷ್ಠಗೊಳಿಸುವುದು ಯಾವುದಪ್ಪ ಅಂದ್ರೆ ನೀವು ಅವರಿಗೆ ಒಳ್ಳೆಯ ಲಾಭ.
ಲಾಭಾಂಶವನ್ನು ಕೊಟ್ಟಾಗ ಮಾತ್ರ. ಸೊ ಹಾಗಾಗಿ ಯಾವುದು ಉದ್ದೇಶ ಇಲ್ಲಿ ಕರೆಕ್ಟ್ ಆಗಿರ್ತದ? ಲಾಭ ಲಾಭಾಂಶ ನಿರ್ಣಯ. ಸೊ ಮುಂದಿನ ಪ್ರಶ್ನೆ ನೋಡ್ರಿ ಇಲ್ಲಿ ಏನದ, ಈ ಈ ನಿರ್ಧಾರದಲ್ಲಿ ಪರಿಣಾಮ ಬೀರುವ ಯಾವುದಾದರೂ ಮೂರು ಅಂಶಗಳನ್ನು ವಿವರಿಸಿ. ಸೊ ಇದು ಯಾವ ನಿರ್ಧಾರ ಅಂತ ಮೊದಲು ಬರಿಬೇಕ್ರಿ, ಇದು ಲಾಭಾಂಶ ನಿರ್ಣಯ. ಆ ಲಾಭಾಂಶ ನಿರ್ಣಯದ ಪರಿಣಾಮ ಬೀರುವ ಮೂರು ಅಂಶಗಳನ್ನು ನೀವು ಬರೆಯತಕ್ಕದ್ದು. ಓಕೆನಾ? ಸೊ ಇವೆರಡು HOTS QUESTIONS ಆಗಿರ್ತಾವ್ರಿ. ಇನ್ನು ನೆಕ್ಸ್ಟ್ ನಾನೇನು ಮಾಡ್ತೀನಪ್ಪ ಅಂದರೆ, ಇದು ಮಾಡೆಲ್ ಕ್ವಶನ್ ಪೇಪರ್ ಒನ್. ಇಲ್ಲಿ ನಾಲ್ಕು ಮಾರ್ಕ್ಸಲ್ಲಿ ಮಾತ್ರ ನಿಮ್ಗೆ HOTS ಕ್ವಶನ್ ಕಾಣ್ತಾವೆ. ಇನ್ನು ಇಂಗ್ಲೀಷ್ ಮೀಡಿಯಮ್ಗೆ ಬರ್ತೀನಿ, ಇದೇ ಸೆಕ್ಷನ್ನಲ್ಲಿ, ಇದೇ question paper model question paper ಒನ್ನಲ್ಲಿ. See, coming to English medium, question number twenty-nine will be a HOTS question. Balance of payments B O P and changes in foreign exchange reserves. See, we have already known these chapters, these, these, uh, words called, called as balance of payments, foreign exchange reserves. This type of words we oftenly observe in economics. And that is why this is related with economic environment. This is related with economic environment. Okay. So what are they asking here? Which state the dimension of business environment? The dimension of business environment is economic. If you write this much, you will get one marks. Again, you should write a note on it. On what? On economic environment. You should write up uh, one note of one page. Okay. Coming to next question number thirty-three will also be a HOTS question in your question paper, twenty-nine and thirty-three. thirty-three is related with financial management. The decision in which keeping uh, in view the overall objective of maximizing shareholders' wealth. Very important, maximizing shareholders' wealth. Whenever the topic is speaking about shareholder, it will always be related with dividend, because we give dividend to shareholders. Okay, so that's why the decision is dividend decision, and you should explain the factors affecting on the dividend decisions. Okay. Okay, we will come to next uh, question paper, that is a model question paper two. See, this is model question paper two. ಈಗ ಮಾಡೆಲ್ ಕ್ವಶನ್ ಪೇಪರ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ದ್ವಿತೀಯ ಪಿ ಯು ಸಿ. ಅಗೇನ್ ಇಪ್ಪತ್ತೊಂಬತ್ತು ಮೂವತ್ತ್ಮೂರು ಡೈರೆಕ್ಟ್ ಅಲ್ಲೇ ಹೋಗ್ತೀನಿ ನಾನು. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಈಗ ಈ ಕೆಳಗಿನ ಸನ್ನಿವೇಶಗಳು ವ್ಯವಹಾರ ಪರಿಸರದ ಯಾವ ಆಯಾಮಗಳು? ಆಯಾಮಗಳನ್ನ ಕೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಯಾಮಗಳ ಬಗ್ಗೆನೇ ಇರ್ತದೆ ರೀ. ಮೊದಲನೇದು, ಸರ್ಕಾರ ಗ್ರಾಹಕರ ಹಿತಾಸಕ್ತಿಗಳನ್ನು ರಕ್ಷಿಸಲು ಮದ್ಯಪಾನ ಮತ್ತು ಸಿಗರೇಟ್ ಜಾಹೀರಾತಿನಲ್ಲಿ ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ. ವೆರಿ ಇಂಪಾರ್ಟೆಂಟ್, ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ ಎಂಬ ಸಂದೇಶ ಇರುವುದು ಕಡ್ಡಾಯ ಎಂಬ ನಿಯಮ, ರೂಲ್ಸ್ ಬಗ್ಗೆ ಮಾತಾಡ್ತಾ ಇದೆ, ನಿಯಮದ ಬಗ್ಗೆ ಮಾತಾಡ್ತಾ ಇದೆ. ಯಾವಾಗ ನಿಯಮದ ಬಗ್ಗೆ ಮಾತಾಡ್ತದ ಇದರ ಅರ್ಥ ಅದು ಕಾನೂನಾತ್ಮಕ ಪರಿಸರ, ಲಾ ಬಗ್ಗೆ ಮಾತಾಡ್ತಾ ಇದೆ, ಕಾನೂನು ಬಗ್ಗೆ ಮಾತಾಡ್ತಾ ಇದೆ. ಹಾಗಾಗಿ ಅದು ಕಾನೂನಾತ್ಮಕ ಪರಿಸರದಲ್ಲಿ ಬರ್ತದ. ಇನ್ನು ಕಮಿಂಗ್ ಟು ಬಿ, ಇಲ್ಲಿ ಎರಡು ಕೇಳನ್ರವ. ಸಿ, ಬರೇ ಅವ್ರು ಏನ್ ಹೇಳಕತ್ತಾರೋ ವಿವರಿಸಿ ಅಂತ ಹೇಳಕತ್ತಾರ. ಸೊ ಇಲ್ಲಿ ಮೊದಲನೇ ಎ ಅಂತ ಬರಿಬೇಕು ಆನ್ಸರ್. ಇಲ್ಲಿ ಸೂಚಿಸಿರುವಂತಹ ಪರಿಸರದ ಆಯಾಮವು ಕಾನೂನಾತ್ಮಕ ಆಯಾಮವಾಗಿದೆ. ಕಾನೂನಾತ್ಮಕ ಆಯಾಮದ ಬಗ್ಗೆ ಒಂದು ನಾಲ್ಕು ಲೈನ್ ಬರೀರಿ. ಆಮೇಲೆ ಎರಡನೇದು, ಇಂದಿನ ದಿನಗಳಲ್ಲಿ ಭಾರತೀಯ ರೈಲ್ವೆ ಮತ್ತು ವಿಮಾನಯಾನ ಕಂಪನಿಗಳು ಅಂತರ್ಜಾಲ ಮತ್ತು ವಿಶ್ವವ್ಯಾಪಿ ಜಾಲಬಂಧಗಳನ್ನು ಹೊಂದಿದ್ದು ಗ್ರಾಹಕರ ಗ್ರಾಹಕರು ವೇಳಾಪಟ್ಟಿ, ಸೇರುವ ಸ್ಥಳ ಮತ್ತು ಪ್ರಯಾಣ ದರಗಳನ್ನು ನೋಡಬಹುದಲ್ಲದೆ ಪ್ರಯಾಣ ಟಿಕೆಟ್ಗಳನ್ನು ಕಾಯ್ದಿರಿಸಬಹುದು. ರಿಸರ್ವೇಷನ್, ನೀವು ರಿಸರ್ವೇಷನ್ ಹೆಂಗೆ ಮಾಡ್ತೀರಿ? ಟಿಕೆಟ್ ಟ್ರೈನ್ ಇನ್ನೂ ಬಂದೇ ಇಲ್ಲ, ಬಟ್ ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳ ಮುಂಚೆ ರಿಸರ್ವೇಷನ್ ಹೆಂಗೆ ಮಾಡ್ತೀರಿ? ಆನ್ಲೈನ್ ಮುಖಾಂತರ ಮಾಡ್ತೀರಿ, ಕರೆಕ್ಟಾ? ಆನ್ಲೈನ್ ಅಂದ್ರೆ ನಾವೇನಂತ ಕರಿತೀವಿ? That is called as technical environment. ಅಂದರೆ ಇದರ ಅರ್ಥ ತಾಂತ್ರಿಕತೆಯ ಪರಿಸರ, ಕರೆಕ್ಟಾ? ತಾಂತ್ರಿಕತೆಯ ಪರಿಸರ ಅಂತ ಕರಿತೀವಿ. ಸೊ ಎರಡು. ಇನ್ನು ಡೈರೆಕ್ಟ್ ಮೂವತ್ತ್ಮೂರನೇ ಪ್ರಶ್ನೆಗೆ ಬರ್ತೀನಿ. ಇಪ್ಪತ್ತೊಂಬತ್ತು ಮತ್ತು ಮೂವತ್ತ್ಮೂರು ಎರಡೂ ಕೂಡ ಹಾಟ್ಸ್ ಪ್ರಶ್ನೆ ಆಗಿರ್ತಾವ್ರಿ. ಹೊಸ ಯಂತ್ರೋಪಕರಣ, ಭೂಮಿ ಮತ್ತು ಕಟ್ಟಡ ಇತ್ಯಾದಿಗಳನ್ನು ಖರೀದಿಸಲು ಅಗತ್ಯವಿರುವ ಬಂಡವಾಳವನ್ನು ನೀವೇನೆಂದು ಕರೀತೀರಿ? ಏನ್ ಕೇಳತ್ತಾನವ? ಯಂತ್ರೋಪಕರಣ, ಭೂಮಿ, ಕಟ್ಟಡ ಹೊಸದು, ಎಲ್ಲವೂ ಕೂಡ ಹೊಸದು. ಹೊಸ ಭೂಮಿ ತಗೊಂಬರ್ತಾ ಇದ್ರಿ, ಹೊಸ ಭೂಮಿಯನ್ನು ಪರ್ಚೇಸ್ ಮಾಡ್ತಾ ಇದ್ರಿ, ಹೊಸ ಯಂತ್ರೋಪಕರಣ ಖರೀದಿ ಮಾಡ್ತಾ ಇದ್ರಿ, ಹೊಸ ಕಟ್ಟಡನ ಕಟ್ತಾ ಇದ್ರಿ, ಇವೆಲ್ಲ ಖರೀದಿಸಕ್ಕೆ ನಿಮ್ಗೆ ಯಾವ ಬಂಡವಾಳ ಬೇಕು ಅಂತ ಕೇಳಕತ್ತಾರ ಅವ್ರು. ಸೊ ಆ ಬಂಡವಾಳಕ್ಕೆ ನಾವೇನಂತ ಕರಿತೀವಿ? ಬಂಡವಾಳ ಮುಂಗಡ ಪತ್ರ ಅಂತ ಕರಿತೀವಿ. ಏನು? ಬಂಡವಾಳ ಮುಂಗಡ ಪತ್ರ ನಿರ್ಣಯ ಅಂತ ಕರಿತೀವಿ. ಸೊ ಅಥವಾ ದಿ ಇದು ಏನಂತ ಕರಿಬೋದು ನೀವು? ಕಾರ್ಯಶೀಲ ಬಂಡವಾಳ, ಮತ್ತೊಂದು ದೀರ್ಘಾವಧಿಯ ಬಂಡವಾಳ ಅಥವಾ ಸ್ಥಿರ ಬಂಡವಾಳ ಅಂತ ಕರಿಬೋದು. ಸೊ ಇಲ್ಲಿ ನಿರ್ಣಯ ಕೇಳಿದಾಗ ಬಂಡವಾಳ ಮುಂಗಡ ಪತ್ರ ಅಂತ ಬರೀರಿ. ಬಟ್ ಇಲ್ಲಿ ಅವ್ರು ನಿರ್ಣಯ ಕೇಳ್ತಾ ಇಲ್ಲ, ಅವ್ರು ಕೇಳ್ತಾ ಇರೋದು ಅಂತಹ ಬಂಡವಾಳದ ಮೇಲೆ ಪ್ರಭಾವ ಬೀರುವ ಮೂರು ಅಂಶಗಳು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಏನಾಗಬೇಕು? ಈ ಬಂಡವಾಳವನ್ನು ನಾವು ಈ ಬಂಡವಾಳವನ್ನು ಏನೆಂದು ಕರೆಯುತ್ತೀರಿ ಅಂತ ಬರೆದಾರೆ ಇಲ್ಲಿ. ಹಾಗಾಗಿ ಈ ಬಂಡವಾಳವನ್ನು ನಾವು ಸ್ಥಿರ ಬಂಡವಾಳ ಅಂತ ಕರಿತೀವಿ. ಏನು? ಸ್ಥಿರ ಬಂಡವಾಳ. ಅದಾದ ನಂತರ ನೀವೇನ್ ಬರೀಬೇಕು? ಈ ಬಂಡವಾಳದ ಮೇಲೆ ಅಗತ್ಯತೆ ಬೀರುವ ಮೂರು ಅಂಶಗಳು. ಅಂದ್ರೆ ಸ್ಥಿರ ಬಂಡವಾಳದ ಮೇಲೆ ಅಗತ್ಯತೆ ಬೀಳು ಅಗತ್ಯತೆ ಅಗತ್ಯತೆ ಮೇಲೆ ಪ್ರಭಾವ ಬೀರುವ ಅಂಶಗಳು, ಸ್ಥಿರ ಬಂಡವಾಳದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಣೆ ಮಾಡಬೇಕು. ಇನ್ನು coming to English medium category, English ಮೀಡಿಯಮ್ದಲ್ಲಿ ಕೂಡ ಅಗೇನ್ ಟ್ವೆಂಟಿ ನೈನ್ತ್ಗೆ ಹೋಗ್ತೀನಿ. See twenty ninth my dear students, government regulation regulations to protect consumer, ಈ ಎಲ್ಲ ಓದೋಕ್ಕಿಂತ ಡೈರೆಕ್ಟ್ಲಿ ನಾನು ಇಲ್ಲೇ ಬರ್ತೀನಿ ನೋಡ್ರಿ. Cigarette smoking is injurious to health. This is a statutory warning. Statutory is nothing but law. Okay, statutory ಅಂದರೆ ಅದು ಕಾನೂನು ಪ್ರಕಾರ ಬರ್ತದೆ. ಹಾಗಾಗಿ this is called as legal environment. Okay, you need to write legal environment and you need to write about four lines about legal environment. Coming to next, that is B, uh, Indian Railways and airline companies tickets booking. You are booking the tickets in advance. Here it is given online. Online in the sense that is called as technological environment. Very simple. Coming to question number thirty-three. What do you call the capital needed for acquiring land and building? What is the type of capital? There are two types of capital. One is working capital, one is fixed capital. So here they are acquiring land, they are acquiring buildings, machinery. So these all three are called as fixed assets. Am I right? So that is why the capital required here is also called as Fixed capital. So you need to write three points. Three points about what? State any three factors affecting such capital needs. So you need to write three factors affecting fixed capital requirements. Okay. Okay, coming to next question, question number twenty ನೈನ್ಗೆ ಬರ್ತೀನಿ. ಹಾಂ, ಕೆಳಗಿನ ಪ್ರತಿಯೊಂದು ಸಂದರ್ಭದಲ್ಲಿ ವ್ಯವಹಾರ ಪರಿಸರದ ಆಯಾಮವನ್ನು ನೀವು ಗುರುತಿಸಬೇಕು. ಗ್ರಾಹಕರು ತಮ್ಮ ವ್ಯವಹಾರ ವಹಿವಾಟುಗಳಲ್ಲಿ ಪೇಟಿಎಂ, ಫೋನ್ಪೇ ಇತ್ಯಾದಿಗಳಂತಹ ಹೆಚ್ಚಿನ ಇ ಪಾವತಿ ವಿಧಾನ. ಸೊ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಇ ಪಾವತಿಯ ವಿಧಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಈ ಪಾವತಿ ಅನ್ನೋದು ಎಲ್ಲಿ ಬರ್ತದೆ, ಯಾವ ಪರಿಸರದಲ್ಲಿ ಬರ್ತದ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡಬೇಕು. ಪೇಟಿಎಮ್, ಫೋನ್ಪೇ ಇವೆಲ್ಲ ಎಲ್ಲಿ ಬರ್ತಾವ್ರಿ? ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಅಂದ್ರೆ ಇದರ ಅರ್ಥ ಟೆಕ್ನಿಕಲ್ ಅಂದ್ರೆ ತಾಂತ್ರಿಕತೆಯ ಪರಿಸರದಲ್ಲಿ ಬರುವಂಥದ್ದು. ಇನ್ನು ಎರಡನೇದು ಕ್ವಶನ್, ಕರ್ನಾಟಕ ರಾಜ್ಯ ಸರ್ಕಾರ ಕೆಲವು ಆಹಾರ ಪದಾರ್ಥಗಳಲ್ಲಿ ಕೃತಕ ಬಣ್ಣಗಳು ಬಳಸುವುದನ್ನು ನಿಷೇಧಿಸಿದೆ. ಸಿ ಈಗ ಎಷ್ಟೋ ಜನ ನಿಷೇಧ ಅಂದಾಗ ಇದು ಸರ್ ಕಾನೂನಾತ್ಮಕ ಪರಿಸರ ಆಗ್ತದ ರೀ ಅಂತ ಎಷ್ಟೋ ಜನರ ಅಭಿಪ್ರಾಯ. ಅಲ್ಲ, ಇದು ಕಾನೂನಾತ್ಮಕ ಪರಿಸರ ಅಲ್ಲ. ಯಾಕಂದ್ರೆ ಇಲ್ಲಿ ಅವ್ರು ಏನು ಹೇಳಕತ್ತಾರ ನೋಡ್ರಿ, ಕರ್ನಾಟಕ ರಾಜ್ಯ ಸರ್ಕಾರದ ನಿರ್ಧಾರ ಮಾತ್ರ ಇದು, ಕಾನೂನನ್ನ ಮಾಡ್ತಾ ಇಲ್ಲ ಅವರು, ಕೃತಕ ಬಣ್ಣಗಳನ್ನ ನಿಷೇಧ ಮಾಡ್ತಾ ಇದೆ. ಹಾಗಾಗಿ ಇದು ರಾಜಕೀಯ ಪರಿಸರದಲ್ಲಿ ಬರ್ತದ, ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಕಾನೂನು ಮಾಡ್ತಾ ಇಲ್ಲ. ಸರ್ಕಾರದವ್ರು ನಿಯಂತ್ರಣ ತಗೋತಾ ಇದ್ದಾರೆ, ಸರ್ಕಾರದವ್ರು ನಿಯಂತ್ರಣ ಮಾಡ್ತಾ ಇದ್ದಾರೆ, ಸರ್ಕಾರದವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ರಾಜಕೀಯ ಪರಿಸರ ಆಗ್ತದೆ. ಅರ್ಥ ಆಯ್ತಾ? Okay, coming to question number thirty three. Lupin ಹೊಸದಾಗಿ ಪ್ರಾರಂಭಿಸಿದ ಕಂಪನಿಯಾಗಿದ್ದು ವ್ಯವಹಾರದ ದೀರ್ಘಾವಧಿಯ ಬಂಡವಾಳ ಅಗತ್ಯಗಳಿಗೆ ಕೆಲವು ಮೂಲಗಳಿಂದ ನಿಧಿಯನ್ನು ಸಂಗ್ರಹಿಸಬಹುದು. ಸಿ ಹಣವನ್ನು ಸಂಗ್ರಹಿಸಬೇಕಾದ್ರೆ ಎರಡು ಮೂಲಗಳು, ಒಂದು ದೀರ್ಘಾವಧಿ, ಒಂದು ಮತ್ತೊಂದು ಅಲ್ಪಾವಧಿ ಮೂಲ ಅಂತ ಕರಿತೀವಿ. ಆ ದೀರ್ಘಾವಧಿಗೆ ಮತ್ತೊಂದು ಹೆಸರು ಬಂಡವಾಳ ಮುಂಗಡ ಪತ್ರ ನಿರ್ಣಯ ಅಂತ ಕರಿತೀವಿ. ಮೂರು ನಿರ್ಣಯಗಳ ರೀ, ಹಣಕಾಸು ಒದಗಿಸುವಿಕೆ ನಿರ್ಣಯ, ಲಾಭಾಂಶ ನಿರ್ಣಯ, ಆಮೇಲೆ ಮತ್ತೊಂದು ನಿರ್ಣಯ ಯಾವುದು? Financing dividend decision, financing decision, ಆಮೇಲೆ ಇನ್ವೆಸ್ಟ್ಮೆಂಟ್ ಡಿಸಿಷನ್, ಹೂಡಿಕೆ ನಿರ್ಣಯ ಅಂತ ಕರಿತೀವಿ. ಓಕೆನಾ? ಇಲ್ಲಿ ಹಣಕಾಸು ಒದಗಿಸುವಿಕೆಯ ನಿರ್ಣಯದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹೌದಾ? ಯಾವ ಮೂಲಗಳಿಂದ ಮೂಲಗಳಿಂದ ನಿಧಿಯನ್ನು ಸಂಗ್ರಹಿಸಬೇಕು ಅಂತೇಳಿ ಚರ್ಚೆ ಆಗ್ತಾ ಇದೆ. ಕರೆಕ್ಟಾ? ಹಾಗಾಗಿ ಇಲ್ಲಿ ಯಾವ ನಿರ್ಣಯದ ಬಗ್ಗೆ? ಹಣಕಾಸು ಒದಗಿಸುವಿಕೆ ನಿರ್ಣಯ ಅದ, ಬಟ್ ಹಣಕಾಸು ಒದಗಿಸುವಿಕೆಯ ಒಳಗಡೆ ಬಂಡವಾಳ ಮುಂಗಡ ಪತ್ರ ನಿರ್ಣಯ ಮತ್ತು ಅಲ್ಪಾವಧಿ ಹೂಡಿಕೆ ನಿರ್ಣಯ ಅಂತ ಬರ್ತದ. ಸೊ ಹಾಗಾಗಿ ಇದರ ಆನ್ಸರ್ ಯಾವುದಪ್ಪ ಅಂದ್ರೆ ದೀರ್ಘಾವಧಿ ಕೊಟ್ಟಿರೋದ್ರಿಂದ ಇದು ಬಂಡವಾಳ ಮುಂಗಡ ಪತ್ರ ನಿರ್ಣಯ ಆಗ್ತದೆ. ಹಾಗಾಗಿ ನೀವು ಮುಂದೆ ಬರೀಬೇಕು, ಅಂತಹ ನಿರ್ಣಯದ ಮೇಲೆ ಪರಿಣಾಮ ಬೀರುವ ಅಂಶ ಅಂದರೆ ಬಂಡವಾಳ ಮುಂಗಡ ಪತ್ರ ನಿರ್ಣಯದ ಮೇಲೆ ಪರಿಣಾಮ ಬೀರುವ ಅಂಶಗಳನ್ನು ಬರಿಬೇಕ್ರಿ. ಓಕೆ, ಡೈರೆಕ್ಟ್ ಇಂಗ್ಲೀಷ್ ಮೀಡಿಯಮ್ಗೆ ಬರ್ತೀನಿ ಈಗ. English medium again question number twenty nine, consumers using more, again very simple, PhonePe, Paytm, it is called as technical environment. Very very simple, fast ಮಾಡ್ತೀನಿ ನಾನಿಲ್ಲಿ. ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ಹೇಳಕತ್ತಾರು, ಸೊ ಹಾಗಾಗಿ ಇದು ಪಾಲಿಟಿಕಲ್ ಎನ್ವಿರಾನ್ಮೆಂಟ್ ಬರ್ತದೆ, because only it is speaking about Karnataka and it is speaking about state government.
So that is why it is called as political environment. Coming to question number thirty-three, they are speaking about long-term capital, and long-term capital is called as capital budgeting decision. Okay, so this is <clears throat> about model question paper three. Now let us come to annual exam question paper. So I will come with annual exam one. So annual exam one ಅಲ್ಲಿ again ಇಲ್ಲಿ question number twenty-nine ಗೆನ ಬರ್ತೀನಿ ನಾನು ಡೈರೆಕ್ಟ್ಲಿ. ಇಲ್ಲಿಯೂ ಕೂಡ ಇದು ಹಳೆ ಕ್ವಶನ್ ಪೇಪರ್ ಆಗಿರ್ತದ, ಅಂದರೆ ಹೋದ ವರ್ಷದ್ದು. ಓಕೆ, ಇಲ್ಲಿ ಕಾಣ್ತಾ ಇದೆ ನಿಮಗೆ question number twenty nine. So ಎಲ್ಲ ಶಾಲೆಗಳು ಶಾಲಾ ಮಕ್ಕಳಿಗೆ ನೀರು ಶುದ್ಧೀಕರಣ ಯಂತ್ರವನ್ನು ಹೊಂದಿರಬೇಕು ಎಂದು ನ್ಯಾಯಾಲಯ ಆದೇಶ ನೀಡ್ತಾ ಇದೆ. ಸಮ-, ಸಮಾಜವು ಸಾಮಾನ್ಯವಾಗಿ ಜೀವನದ ಗುಣಮಟ್ಟದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾ ಇದೆ. ಇದು ಯಾವ ಪರಿಸರ? ನಾಲ್ಕು ಎ ಬಿ ಸಿ ಡಿ ಅಂತೇಳಿ ನಾಲ್ಕು ಕೊಟ್ಟಿದ್ದಾರೆ. ನಾಲ್ಕು ಯಾವ ಪರಿಸರ ಬಗ್ಗೆ ಚರ್ಚೆ ಮಾಡ್ತಾ ಇದೆ ಅಂತ ನೀವು ಹೇಳ್ಬೇಕ್ರಿ. ಸಾಮಾನ್ಯವಾಗಿ ಜೀವನದ ಗುಣಮಟ್ಟ, standard of living, standard of living ಅಂದ್ರೆ ಜೀವನದ ಶೈಲಿ ಅಂತ ಕರಿತೀವಿ. ಇದು ಎಲ್ಲಿ ಬರ್ತದಪ್ಪ ಅಂದ್ರೆ ಸಾಮಾಜಿಕ ಪರಿಸರದಲ್ಲಿ ಬರ್ತದ. ಸೊ ಎ ಯಾವುದು? ಸಾಮಾಜಿಕ ಪರಿಸರ. ಇನ್ನು ಬಿಗೆ ಬಂದ್ರೆ ಸ್ಪರ್ಧಾತ್ಮಕ ದರದಲ್ಲಿ ನೀರು ಶುದ್ಧೀಕರಣ ಯಂತ್ರವನ್ನು ತಯಾರಿಸಲು ನವೀನ ತಂತ್ರ. ಸಿ ಒಂದೊಂದು ಶಬ್ದಗಳ ಮೇಲೆ ನಿಮ್ಗೆ ಗೊತ್ತಾಗಬೇಕು, ಇದು ತಾಂತ್ರಿಕತೆಯ ಪರಿಸರ, ತಂತ್ರ. ಇನ್ನು ಮೂರನೇದು ಆದಾಯ ಹೆಚ್ಚುತ್ತಿದೆ. ಸಿ ಆದಾಯ, ಈ ಆದಾಯ ಅನ್ನೋ ಶಬ್ದಗಳೆಲ್ಲಿ ಬರ್ತಾವಪ್ಪ ಅಂದ್ರೆ ಆರ್ಥಿಕ ಪರಿಸರದಲ್ಲಿ. ವಿದೇಶಿ ವಿನಿಮಯ, ಆದಾಯ, ಬಡ್ಡಿ ದರ ಇಂಥವೆಲ್ಲವೂ ಕೂಡ ಆರ್ಥಿಕ ಪರಿಸರದಲ್ಲಿ ಬರ್ತಾವ್ರಿ. ಇನ್ನು ಡಿಗೆ ಬರ್ತೀನಿ, ಶಾಲೆಯಲ್ಲಿ ನೀರಿನ ಶುದ್ಧೀಕರಣ ಯಂತ್ರವನ್ನು ಜನಪ್ರತಿನಿಧಿಗಳು, ಜನಪ್ರತಿನಿಧಿ ಅಂದ್ರೆ ಯಾರ್ರೀ? ರಾಜಕೀಯ ವ್ಯಕ್ತಿಗಳು. ಹಾಗಾಗಿ ಇದು ಯಾವ ಪರಿಸರ? ರಾಜಕೀಯ ಪರಿಸರ ಆಗಿರ್ತದೆ ವಿದ್ಯಾರ್ಥಿಗಳೇ. ಸೊ ನಾಲ್ಕು ಪರಿಸರಗಳನ್ನ ಗುರುತು ಮಾಡಬೇಕು, ಬರೆಯೋಂಗಿಲ್ಲ ಅದ್ರ ಬಗ್ಗೆ, ಜಸ್ಟ್ ಗುರುತಿಸಿ ಅಂತ ಹೇಳಿದ್ರೆ ಸೊ ಗುರುತು ಮಾಡ್ರಿ, ಮುಗೀತು. ಇನ್ನು ಮೂವತ್ತ್ ಮೂರನೇ ಕ್ವಶನ್ಗೆ ಬರ್ತೀನಿ. ಇಲ್ಲಿ ದೈನಂದಿನ ಕಾರ್ಯಾಚರಣೆಗೆ ಅಗತ್ಯವಿರೋ ವೆರಿ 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 ಸಿಂಪಲ್. ದೈನಂದಿನ ಕಾರ್ಯಾಚರಣೆ ಅಂದ್ರೆ ಅದು ಕಾರ್ಯಶೀಲ ಬಂಡವಾಳ ಅಂತ ಕರಿತೀವಿ. ಯಾವುದು? ಕಾರ್ಯಶೀಲ ಬಂಡವಾಳ. Very simple. So ಕಾರ್ಯಶೀಲ ಬಂಡವಾಳದ ಮೇಲೆ ಪ್ರಭಾವ ಬೀರುವ ಮೂರು ಅಂಶಗಳನ್ನು ನೀವು ಬರಿಬೇಕ್ರಿ. ಅರ್ಥ ಆಯ್ತಾ? ಸೊ ಇದು ಆನ್ಯುವಲ್ ಎಕ್ಸಾಮಿನೇಷನ್ ಒನ್ ಅಂದ್ರೆ ಹೋದ ವರ್ಷ ಆಗಿರುವಂಥದ್ದು. ಇಂಗ್ಲೀಷ್ ನಮಗೆ ಬರ್ತೀನಿ, again same question number twenty nine and question number thirty three, ಅದೇ ನಿಮ್ಮ ಹಾಟ್ಸ್ ಕ್ವಶನ್ ಆಗಿರ್ತದೆ ರೀ. Society in general is more concerned about quality of life. Quality of life comes in social environment. Very simple. Innovative techniques. Techniques come under technical environment. Very simple. Income. Income is always related with economic subject. That is why it is coming under economic environment. Representatives. Representatives are nothing but called as political people, and that is why it is called as political environment. Coming to question number thirty-three. thirty-three is also a hot question. What do you call the capital needed for day-to-day operation? Day-to-day operation ಗೆ ಬೇಕಾಗಿರುವಂತಹ ಬಂಡವಾಳಕ್ಕೆ, ಡೇ ಟು ಡೇ ಆಪರೇಷನ್ಗೆ ಬೇಕಾಗಿರುವಂತಹ ಬಂಡವಾಳಕ್ಕೆ ನಾವೇನಂತ ಕರಿತೀವಿ? It is called as working capital. So you should write working capital for one mark. Again, you should write three factors which are affecting such working capital requirements. That will be for three. So three plus one, four. So this was all about HOTS questions. See, ಮೂರು ಮಾಡಲ್ ಕ್ವಶನ್ ಪೇಪರ್ದು ಹಾಟ್ಸ್ ಕ್ವಶನ್ ಮಾಡಿದ್ದೀನಿ, ಆನ್ಯುವಲ್ ಎಕ್ಸಾಮ್ ಒಂದು ಹಾಟ್ ಕ್ವಶನ್ ಪೇಪರ್ ಮಾಡಿದ್ದೀನಿ. HOTS are very very easy, ಅದನ್ನು ಸ್ಕಿಪ್ ಮಾಡಬೇಕು. Because hots ಏನಾಗ್ತದೆ, ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ನೀವು ಬರೀಬಹುದು. ಕ್ವಾಂಟಿಟಿ ಕಡಿಮೆ ಬರೆದ್ರು ನಡೀತದೆ ರೀ, ಬಟ್ ಮೇನ್ ಆನ್ಸರ್ಸ್ಗಳು ಏನಿರ್ತವಲ್ಲ ಡೈರೆಕ್ಟ್ ಕ್ವಶನ್ಸ್, ಅದಕ್ಕೆ ನೀವು ಕ್ವಾಂಟಿಟಿಯನ್ನು ಬರಿಬೇಕಾಗ್ತದೆ. ಸೊ ಹಾಟ್ಸನ್ನು ಸೆಲೆಕ್ಟ್ ಮಾಡ್ರಿ, ಸಲ ಸುಲಭವಾಗಿ ಸಲೀಸಾಗಿ ಎಂಟು ಮಾರ್ಕ್ಸನ್ನು ಪಡೆದುಕೊಳ್ರಿ. Okay, so I will end my session. Useful ಅನಿಸಿದ್ರೆ ಇದನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲವನ್ನು ಕೂಡ ಜಾಯ್ನ್ ಆಗ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗ್ತದೆ. Thank you.